ಅದ್ಕೆ ಅದ್ಕೆ ಓ ಇಲ್ಲಿದ್ದೀರಾ?
ಏನ್ರಿ ಮೂರೊತ್ತು ಪಕ್ಷಿ ಪಕ್ಷಿ ಅನ್ಕೊಂಡು ಕಾಫಿ ಯಾರೋ ಗೊತ್ತಾ ನನಗೆ ಗೊತ್ತಿಲ್ಲ, ಇಟ್ಬಿಟ್ ನಾ ಹೋಗ್ತೀನಷ್ಟೇ.
ಅದ್ಕೆ ನಿಮ್ ಗುಟ್ಟೋ ಮಗುಗ್ ಮೂರ್ ತಿಂಗಳು ಮುಂಚೆನೆ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದೀನಿ.
ಆ
ಅವನ್ಗೆ ಅಡ್ವಾನ್ಸ್ ಆಗಿ many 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 happy returns of the day ಅಂತ ಹೇಳ್ಬಿಡಿ.
ಇದೇನು ಅಯ್ಯ, ಇಡೀ ಮನೆನ ಬೊಂಬೆಯಿಂದ ತುಂಬಿಸಿಟ್ಟಿದ್ಯಪ್ಪ. ಎಲ್ಲರೂ ವರ್ಷಕ್ಕೊಂದ್ಸಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ರೆ ನೀನ್ ಮಾತ್ರ ತಿಂಗ್ಳಿಗೊಂದ್ಸಲಿ ಮಾಡ್ತೀಯನೋ?
ವೆರಿ ಸಿಂಪಲ್ ಅದ್ಕೆ, ಮಗು ಪ್ರಪಂಚಕ್ಕೆ ಬರೋಕ್ಕೂ ಮುಂಚೆ ತಿಂಗ್ ತಿಂಗಳು ಕೊಂಡಾಡೋದು, ಬಂದ್ಮೇಲೆ ವರ್ಷಕ್ಕೊಂದ್ಸಲಿ ಕೊಂಡಾಡೋದು. ಏನಣ್ಣ ನೋಡಿ, ಸತತವಾಗಿ ಐದ್ ತಿಂಗಳಿಂದ ನನಗ್ ಬರೋ ಸಂಬಳದಲ್ಲಿ ಅರ್ಧ ಅವನು ಖರ್ಚು ಮಾಡ್ತಾ ಇದೀನಿ.
ಕರೆಕ್ಟಾಗಿ ಹೇಳಿದೆ.
ಅವನು ಒಳಗಡೆ ಸುಮ್ನೆ ಕೂತಿದ್ದಾನಲ್ಲ, ಒಂದಿನಾರು ನಂಗೆ thanks ಹೇಳದ್ನ? I thanks ಹೇಳ, I thanks ಹೇಳ ನೀನ್ನ.
ಅಯ್ಯೋ,
ನೋಡಿದ್ರ ಅದ್ಕೆ ಹೇಗ್ ಓದಿತಾ ಇದೆ ನನ್ನ ಅಂತ. ಹ್ಮ್, ಓದಿಲಿ ಓದಿಲಿ, ಯಾರು ನುದಿತಾನೆ? ಅವ್ರ ಚಿಕ್ಕಪ್ಪಂತಾನೆ.
ಅವನಲ್ವೋ ಅವಳು. ನನಗೆ ಹೆಣ್ಮಗು ಬೇಕು.
ಹೆಣ್ಣ ಅಲ್ಲ ಅದ್ಕೆ, ಪ್ರತಿಯೊಂದ್ ಹೆಣ್ಣು ತನಗೆ ಹುಟ್ಟೋ ಮೊದಲನೇ ಮಗು ಗಂಡಾಗಿರ್ಬೇಕು ಅಂತ ಆಸೆ ಪಟ್ರೆ ನೀವು ನೋಡಿದ್ರೆ ಹೆಣ್ ಬೇಕು ಅಂತೀರಲ್ಲ. ನೋನೋ, ಅದೆಲ್ಲ ಆಗಲ್ಲ, ನಿಮಗ್ ಗಂಡ್ ಮಗುನೇ ಆಗೋದು.
ಇಲ್ಲ ಕಣೋ, ನನ್ಗೀಗಾಗ್ಲೇ ಗಂಡು ಹುಡ್ಗ ಇದ್ದಾನೆ,
ಗಂಡು ಹುಡ್ಗನ ಎಲ್ಲಿದ್ದಾನೆ ಅದ್ಕೆ?
ನನ್ ಕಣ್ಮುಂದೆನೇ ಇದ್ದಾನೆ.
ಕಣ್ಮುಂದ್
ಇಂತಹ ಗಂಡ್ಮಗುನ್ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಲ್ವಾ? ಇನ್ನೊಂದ್ ಗಂಡ್ಮಗು ನನ್ಗೆ ಯಾಕೆ ಹೇಳು? ನಿಜ ಹೇಳು, ನಿನಗ್ ನಿನ್ ತಾಯಿ ನೆನ್ಪಾಗ್ತಾ ಇಲ್ವಾ?
ಇಲ್ಲ ಅದ್ಕೆ, ನಿಮ್ಮಂತ ತಾಯಿ ಪಡೆಯೋದಕ್ಕೆ ನಾನ್ ಪುಣ್ಯ ಮಾಡಿದ್ದೆ. ನನಗ್ ತಾಯಿ ನೆನಪು ಬರ್ದೇ ಇರೋಹಾಗೆ ನನ್ನ ಸಾಕಿ ಬೆಳೆಸಿದ್ದೀರಾ. ಆದ್ರೆ ಈಗ ನನಗ್ ಸಮಾಧಾನ ಆಯ್ತಪ್ಪ.
ಯಾಕೋ?
ನೋಡಿ ಅದ್ಕೆ, ಗಂಡುಟ್ಟಿದ್ರೆ ನನ್ಗಿಂತ ಚಿಕ್ಕೊಂತಾನೆ ಹುಡ್ತಾನೆ.
ಹಾ,
ಬೆಳೀತಾ ಬೆಳೀತಾ ಎಲ್ ನನಗ್ ಸಿಗೋ ಪ್ರೀತಿಲಿ ಅರ್ಧ ಪಾಲ್ ಕೇಳ್ತಾನೋ ನಂಗ್ ಭಯ ಇತ್ತು.
ಅಯ್ಯೋ,
ಹೆಣ್ಣು ಹುಟ್ಟಿದ್ರೆ ನಮಗ್ ಪ್ರಾಬ್ಲಮ್ ಇಲ್ವಲ್ಲ. ಹಾ, ಮದುವೆ ಮಾಡ್ಕೋತಾಳೆ, ಅವಳ ಪಾಡ್ಗಳು ಹೋಗ್ತಾ ಇರ್ತಾಳೆ. ಅದ್ಕೆ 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 ಅದ್ಕೆ
ಎಂತ ಸ್ವಾರ್ಥಿನೋ ನೀನು. ಬಾ ಊಟ ಮಾಡುವಂತೆ.
ಒಂದ್ ಐದ್ ನಿಮಿಷ ಅದ್ಕೆ ಸ್ನಾನ ಮಾಡ್ಕೊಂಡು ಚಿಟ್ಕೆ ಹೊಡೆ ಅಷ್ಟಲ್ಲಿ ಬರ್ತೀನಿ.
ಕೊಡಯ್ಯ, ಕೊಡ್ರಪ್ಪ, ಕೊಡ್ರಿ ತಂದೆ. ಇಷ್ಟು ಜನ ಇದ್ರೆ ಯಾರಾದ್ರೂ ಒಬ್ರು ಕೊಡ್ರಪ್ಪ, ಕೊಡ್ರೋ ಕೊಡ್ರಿ. ನಿಮ್ಮ ವೆಂಕಟೇಶ್ವರ, ನಾರಾಯಣ, ಮುಕುಂದ, ಗೋವಿಂದ, ಪಾಂಡುರಂಗ, ವಿಠಲ, ರವಿಚಂದ್ರನ, ಕೊಡ್ರಪ್ಪ, ಕೊಡ್ರಿ ಅಪ್ಪ, ಕೊಟ್ಬಿಡ್ರಪ್ಪ. ನಮ್ ದೇಶ ಮ್ಯಾಚ್ ಅಲ್ಲಿ ಗೆದ್ಬಿಡುತ್ತೆ ಅಂತ ಸಾವಿರ ರೂಪಾಯಿ ಕಟ್ಬಿಡ್ತೀನಿ, ಯಾರಾದ್ರೂ ಒಬ್ರು ಗೆಲ್ಸ್ಕೊಟ್ಬಿಟ್ರಪ್ಪ. ಕೊಡ್ರ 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 ಕೊಡ್ರ. ಹಲೋ, ಏನೋ ಇಂಡಿಯಾ ಟಾಸ್ ವಿನ್ನ ಅಪ್ಪ ತಂದಿದ್ದೀರಾ? ನಿಮ್ ಹೆಸರು ಹೇಳಿದ್ದಕ್ಕೆ ಇಂಡಿಯಾ ಟಾಸ್ ವಿನ್ ಆಗೋಯ್ತಪ್ಪ. ಹಂಗೆ ಮ್ಯಾಚ್ ಗೆಲ್ಸ್ಕೊಟ್ಬಿಟ್ರೆ ತೌಸಂಡ್ ರುಪೀಸ್ ಪ್ರಾಫಿಟ್ ಅಪ್ಪ. ಅಪ್ಪ ಮುಕುಂದ.
ರೀ, ನೀವ್ ಎಷ್ಟೇ ಪೂಜೆ ಮಾಡಿದ್ರು ಕಾನ್ಸ್ಟೇಬಲ್ ಇಂದ ಹೆಡ್ ಕಾನ್ಸ್ಟೇಬಲ್ಗೆ ಪ್ರಮೋಷನ್ ಸಿಗೋದಿಲ್ಲ.
ಏನೋ ತೆಂಡೂಲ್ಕರ್ ಫಸ್ಟ್ ಬಾಲ್ ಫೋರ ಅಪ್ಪ, ತೆಂಡೂಲ್ಕರ್ ಫಸ್ಟ್ ಬಾಲ್ ಫೋರ.
ಫೋರು.
ಏನೇ ಆದ್ರೂ ನೀವು ಬದ್ಲಾಗಲ್ಲ.
ಏನೇನೇನೇನೇನು ತೆಂಡೂಲ್ಕರ್ ಔಟ. ನಮ್ ದೇಶ ಹಾಳಾಗೋಯ್ತು. ಈ ನನ್ ಮಕ್ಕಳು ಅಲ್ಲಿ ಕ್ರಿಕೆಟ್ ಆಡಕ್ ಹೋಗ್ತಾರೆ, ಊರ್ ಸುತ್ತಕ್ ಹೋಗ್ತಾರೆ. ಹಿಂಗೆಂತ ಗೊತ್ತಿದ್ರೆ ಒಂದು ನಯಾ ಪೈಸಾ ಕಟ್ತಾ ಇರ್ಲಿಲ್ವೇ? ನಮ್ಮ ದೇಶದ ಕ್ರಿಕೆಟ್ ನ ನಂಬ್ಕೊಂಡು ಯಾವನು ಒಂದು ನಯಾ ಪೈಸಾ ಕಟ್ಬೇಡ್ರಿ.
ಅಮ್ಮ
ಆ ಹೇ ಯಾವನವನು?
ಭಿಕ್ಷುಕ.
ಹೋಗೆ ಹೋಗ್ ನೋಡ್ ಹೋಗೆ.
ಅಯ್ಯ,
ತಾಯೇ, ಸ್ವಲ್ಪ ಪುಳಿಯೋಗರೆ ಇದ್ರೆ ಹಾಕಮ್ಮ, ಸ್ವಲ್ಪ ಬೇಗ ಬರಮ್ಮ, ಹಶ್ವಾಗ್ತಾ ಇದೆ ಅಮ್ಮ.
ಬೆಳಗಿನ ಯಾಕಯ್ಯ ವಟ ವಟ ಅಂತ ಕಿರಿಸ್ತಾ ಇದ್ಯಾ? ನಮ್ಮನೇಲಿ ಪುಳಿಯೋಗರೆ ಮಾಡಿರೋದು ನಿನ್ಗೆ ಗೊತ್ತು?
ನಾಲ್ಕನೇ ಬೀದಿಯಲ್ಲಿ ಭಿಕ್ಷೆ ಬೇಡ್ತಾ ಇದ್ದೆ, ನಿಮ್ ಮನೆ ಪುಳಿಯೋಗರೆ ವಾಸನೆ ಅಲ್ಲಿಂದ ಇಲ್ಲಿವರೆಗೂ ನನ್ನ ಎಳ್ಕೊಂಬಂತು.
ನಿಂದೇನು ಮನುಷ್ಯನ್ ಮುಗ ಇಲ್ಲ ನಾಯಿ ಮುಗ?
ಯಾವ್ದೋ ಮೂಗು ಅಂತ ತಿಳ್ಕೊಂಡ್ ಹಾಕಮ್ಮ.
ನೋಡಪ್ಪ, ನಮ್ಮನೇಲಿ ನಮಗಾಗಷ್ಟು ಮಾತ್ರ ಪುಳಿಯೋಗರೆ ಮಾಡ್ಕೊಂಡಿದೀವಿ, ಎಲ್ಲ ಖಾಲಿಯಾಗಿದೆ. ಇದು ಬಿಳಿ ಅನ್ನ ತರ್ತೀನಿ.
ಬೇಡಮ್ಮ, ನನ್ನ ಹತ್ರನೇ ಸ್ಟಾಕ್ ಇದೆ, ರಾತ್ರಿಗೆ ನಿಮಗೆ ಬೇಕಾಗ್ಬೋದು ತಾಳೆ.
ಚಿಚಿ, ಇದನ್ನೇ ಬೇಡ ಅನ್ನೋದು.
ಬೇಡ ಅಂದ್ರೆ ಬಿಡಮ್ಮ,
ಅದಕ್ಕೆ ಅನ್ಬಾರ್ದಂದ್ರೆ ಆಗ್ಬಾರ್ದಾಗತ್ತೆ ಅನ್ನೋದು. ಇಲ್ಲೇ ಇರು, ನೀರ್ ತರ್ತೀನಿ.
ಅದು ನನ್ನ ಹತ್ರನೇ ಇದೆಯಮ್ಮ.
ನೋಡ್ರಿ, ಭಿಕ್ಷುಕದವನು ಬಿಸ್ಲೇರಿ ಕುಡಿತಾ ಇದ್ದಾನೆ.
ಓಹೋ,
ಏನಮ್ಮ, ಭಿಕ್ಷದವನು ಬಿಸ್ಲೇರಿ ಕುಡಿಬಾರ್ದು ಅಂತ ಏನಾದ್ರೂ ಕಾನೂನ ಇದೆ? ನಾನೋಗಿ ದುಡ್ಡು ಕೊಟ್ರು ಅಂಗಡಿಲಿ ಬಿಸ್ಲೇರಿ ಕೊಡ್ತಾನೆ, ನೀನ್ ಹೋಗಿ ದುಡ್ಡು ಕೊಟ್ರು ಬಿಸ್ಲೇರಿ ಕೊಡ್ತಾನೆ. ಈಗ ನೋಡಮ್ಮ, ನಿಮ್ಮ ಮನೇಲಿ ಕಾವೇರಿ ವಾಟ್ರು, ಪಕ್ಕದ ಏರಿಯಲ್ಲಿ ತಿಪ್ಪಗೊಂಡಳ್ಳಿ ವಾಟ್ರು, ಈ ಕಡೆ ಬೋರ್ವೆಲ್ ವಾಟ್ರು. ಒಂದೊಂದ್ ಏರಿಯಾದಲ್ಲಿ ಒಂದೊಂದ್ ತರ ನೀರ್ ಕುಡಿತಾ ಇದ್ರೆ ಗಂಟ್ಲು ಇನ್ಫೆಕ್ಷನ್ ಆಗುತ್ತೆ, ಬಿಸ್ಲೇರಿ ಕುಡಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೆ ಮೇಂಟೈನ್ ಮಾಡ್ತಾ ಇದೀನಿ.
ನೋಡಿದ್ರೇನ್ರಿ ಆ ಭಿಕ್ಷುಕನಿಗೆ ಎಷ್ಟು ಕೊಬ್ಬಿದೆ ಅಂತ?
ಹೌದೌದು.
ಏನಮ್ಮ ಅಂದೆ?
ಹಲೋ, ನನ್ನ ಹೆಂಡತಿ ಹೇಳಿದ್ಲು ಭಿಕ್ಷುಕದವನಿಗೆ ಎಷ್ಟು ಕೊಬ್ಬಿದೆ ನೋಡು ಅಂದ್ಲು.
<laughs> ಒಂದು ಮನೆ ಅನ್ನ ತಿನ್ನೋ ಇವ್ರಿಗೆ ಇಷ್ಟು ಕೊಬ್ಬಿರ್ಬೇಕಾದ್ರೆ ಹತ್ತಾರು ಮನೆ ಅನ್ನ ತಿನ್ನೋ ಇನ್ನು ನನಗಿನ್ನೆಷ್ಟು ಕೊಬ್ಬಿರ್ಬೇಕು?
ಅಯ್ಯೋ,
ನೋಡ್ರಿ, ಅವ್ನು ನನ್ ಬೈದ್ಬಿಟ್ಟು ಹೋಗ್ತಾ ಇದ್ರೆ ನೀವು ಸುಮ್ಮನೆ ಇದ್ದೀರಾ?
ಮತ್ತಿನ್ನೇ ನಾವು ಹಿಡ್ಕೊಂಡು ಅರೆಸ್ಟ್ ಮಾಡಕ್ಕಾಗತ್ತೆ? ಹೇಳಿದ್ರು ಹೇಳ್ದ, ಅಪ್ಪನ ಗುಟ್ಟಿದ್ ಮಾತು ಹೇಳ್ದ. ಬೇಗ ಒಳಗ್ ನಡಿಯೇ, ನಮ್ಮ ಮಾನ ಮರ್ಯಾದೆಲ್ಲ ಅರೆದಾಕ್ಬಿಟ್ಟನು. ಬಾ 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 ಬಾ.
ಆ ಪಾಲಕ್ ಆ ಕೊತ್ಮಿರಿ, ಅದು ಅದು
ತಗೊಳ್ಳಿ ಸರ್, ತಗೊಳ್ಳಿ. ಇದಾ? ಹಾ, ತಗೊಳ್ಳಿ.
ಬನ್ರೆ ಇರೇ. ಏ, ಲೈಫಲ್ಲಿ ಥ್ರಿಲ್ ಅನ್ನೋದಿರ್ಬೇಕು ಕಣೆ, ಆವಾಗ್ಲೇ ಮಜಾ.
ಓ.
I am sorry.
ಏ ಹಲೋ,
ಹಾ,
ಏನ್ ಸಾರಿ? ಹಾ, ಏನೋ ಸಾರಿ?
ಅಯ್ಯೋ ಸಾರಿ ಕೇಳಿದ್ನಲ್ಲ,
ಏಯ್, ಅದ್ ಒಂದ್ ಮಾತು ಹೇಳ್ಬಿಟ್ಟು ನೀನ್ ಏನ್ ಬೇಕಾದ್ರೂ ಮಾಡ್ಕೊಂಬೋದು ಅನ್ಕೊಂಡಿದ್ಯಾ? ಮಾರ್ಕೆಟ್ ಅಲ್ಲಿ ಇಷ್ಟೊಂದ್ ಜನ ಓಡಾಡ್ತಾ ಇದ್ದಾರೆ, ನೀವಿಬ್ರು ನನ್ ಜೊತೆನೆ ಓಡಾಡ್ತಾ ಇದ್ದೀರಾ. ಆದ್ರೆ ಇದನ್ ಎಲ್ಲ ಬಿಟ್ಟು ಇವ್ ನನಗೆ ಯಾಕೆ ಬಂದ್ ಡಿಕ್ಕಿ ಹೊಡ್ದ? ಅದು ಇಲ್ಲಿ.
ಏನೋ ಗೊತ್ತಿಲ್ಲದೆ ಆಗೋಯ್ತು, ಸಾರಿ ಕೇಳಿದ್ನಲ್ಲ.
ಸಾರಿ ಕೇಳಿದ್ರಲ್ವೇ, ಬಾರೆ.
ಏಯ್, ನೀನ್ ಸುಮ್ನಿರೆ, ಇದೆಲ್ಲ ನಾಟಕ ಕಣೆ. ಅವ್ನ್ ಮುಖ ನೋಡಿದ್ರೆ ಗೊತ್ತಾಗಲ್ಲ, ಒಳ್ಳೆ ಕಳ್ಳನ್ ತರ ಇದ್ದಾನೆ. ಇವರೆಲ್ಲ ಮಾರ್ಕೆಟ್ ಬರದೇ ಇದಕ್ಕೆ. ಏಯ್, ಏನೋ ಗುರಾಯಿಸ್ತಾ ಇದೀಯಾ?
ತಪ್ಪಾಯ್ತು ಅಂತ ಕೇಳ್ಕೊಂಡೆ. ಬೇಕಾದ್ರೆ ಕೈಯೂ ಮುಗಿತೀನಿ, ಬೇಕಾದ್ರೆ
ಏನ್ ಬೇಕಾದ್ರೆ?
ಅದು.
ಸರಿ ಸರಿ. ಹ್ಮ್ ಹ್ಮ್ ಏಯ್ ಬನ್ರೆ, ಹೆಂಗೆ ಚೆನ್ನಾಗ್ ದಬಾಯಿಸ್ದೆ ಅಲ್ಲ?
ಹೌದೌದು.
ದುಡ್ಡು ತಂದಿದ್ದೆಲ್ಲ ಖಾಲಿ ಆಗೋಯ್ತು ರೀ. ಹೀಗೆ
ಅಯ್ಯೋ,
ಏಯ್ ನಿಂತ್ಕೊಳ್ಳೋ. ಏಯ್
ಏನು ತೊಂದರೆ ಇಲ್ಲ ಸರ್, ಎಲ್ಲ ಕರೆಕ್ಟ್ ಆಗಿದೆ.
Officer move.
ಏಯ್ ಕಮಾನ್.
ನಾ ಹೇಳಿಲ್ಲ, ನಾ ಹೇಳಿಲ್ಲ ಅವ್ನ ಮುಖ ಕಳ್ಳನ್ ತರ ಕಾಣುತ್ತಂತ. ಕಳ್ಳನೇ
ಏ ಇವಳೇಕೆ ಹೀಗೆ ಓಡ್ತಿದ್ದಾಳೆ? ಏನಾಯ್ತು ಇವಳಿಗೆ? ಇದೇ ಗೋಳಾಗೋಯ್ತಲ್ಲ ಇವಳು.
ಏಯ್ ಬಿಡೆ, ಅವ್ನು ಓಡೋಗ್ತಾನೆ ಬಿಡೆ.
ಗೊತ್ತಿತ್ತು ಕಣೋ, ಗೊತ್ತಿತ್ತು ನೀನ್ ಕಳ್ಳನೇ ಅಂತ.
ಏಯ್ ಬಿಡೆ ಅಲ್ಲಿ, ಅರ್ಥ ಮಾಡ್ಕೊಳ್ಳೆ, ಬಿಡೆ, ಅವ್ನು ಓಡೋಗ್ತಾನೆ ಬಿಡೆ.
ಮಾಡೋದೆಲ್ಲ ಮಾಡ್ಬಿಟ್ಟು ಏಯ್ ಕಟ್ಟಾಕ್ ಬಿಡು, ಹೆಣ್ಮಕ್ಳು ತಾಳಿ ಕದೀತ್ಯಾನೋ? ಏಯ್, ಮುಂದೆ ನೀನ್ ಯಾವ ಹೆಣ್ಮಕ್ಳು ತಟ್ಟೆಗೆ ಹೋಗ್ಬಾರ್ದು, ಹಂಗ್ ಮಾಡ್ತೀನಿ ನೋಡಿ ನಿಂಗೆ.
ಏಯ್ ಬಿಡೆ ಅಲ್ಲಿ.
ಏಯ್ ಏಯ್
ಏಯ್
ಅಲ್ಲೋಡೆ, ಇವಳು ಇಲ್ಲೇ ಇದ್ದಾಳಲ್ಲೇ. ಅಯ್ಯೋ ಲೇ ಪ್ರಿಯಾ, ಏನೇ ಮಾಡ್ತಿದ್ಯಾ ಇಲ್ಲಿ?
ಸುಮ್ನಿರು. ಏಯ್, ಕಾಣಿಸ್ತಾ ಇಲ್ವಾನೆ? ತಾಳು, ಪೊಲೀಸ್ ಬರ್ಲಿ. ಪೊಲೀಸ್ ಪೊಲೀಸ್, ಆಹಾ, ಬನ್ನಿ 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 ಬನ್ನಿ. ಫಸ್ಟ್ ಇವನ್ನ ಪೋ ಸಾರಾ ಇವನ ಇಲ್ಲ ಸರ್, ದೊಡ್ಡ ಕಳ್ಳ.
ಸರ್,
ಫಸ್ಟ್ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬಿಟ್ಟು ಹೊಡೆದು ಬಡ್ದು ಅದೇನೋ ಅಂತಾರಲ್ಲ ಏರೋಪ್ಲೇನು, ಅದ್ ಹಟ್ಸ್ಬಿಟ್ಟು ಕೇಳಿ ಕೇಳಿ ಇವನ್ನ ತಾಳಿ ಎಲ್ಲಿಟ್ಟಿದ್ದಾನೆ ಫಸ್ಟ್ ಕೇಳಿ.
ಮೇಡಮ್, ಇವ್ರನ್ನ ಯಾರು ಅಂತ ತಿಳ್ಕೊಂಡಿದ್ದೀರಾ?
ಇವನೊಬ್ಬ ದೊಡ್ಡ ಕಳ್ಳ, ಪೋರ್ಕಿ, ಲಫಂಗ, ಲುಚ್ಚ, ಅದೆಲ್ಲ ಗೊತ್ತು.
ನೀವು ತಿಳ್ಕೊಂಡಿರೋ ತಪ್ಪು. ಇವರು ನಮ್ಮ police officer A C P Ayya ಅಂತ.
ಅಯ್ಯ,
S
A C P inspector. ಏಯ್ ಬಂದ್ರಲ್ಲಿ. ಹಾಯ್.
ಹಲೋ,
Hello, excuse me. Hello,
ಯಾರು ಬೇಕು?
ಅಯ್ಯ ಅವ್ರು ಎಲ್ಲಿ?
ಅಯ್ಯ
ಹಲೋ, ಅವ್ರು ಎಲ್ಲಿ?
ಮೇಲೆ.
Thank you.
ಅಯ್ಯ
Excuse me.
Yes.
Hi.
Neena?
ಕೋಪ ಮಾಡ್ಕೋಬೇಡಿ, ನಾನು ಬೇಕು ಅಂತ ಏನು ಮಾಡ್ಲಿಲ್ಲ. ಅದು ನಿಮ್ಮನ್ನ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ, ಅದಕ್ಕೆ ಸಾರಿ ಕೇಳೋಣ ಅಂತ ಬಂದೆ. ನಂಗೆ ಗೊತ್ತು ತಪ್ಪು ಮಾಡೋದು ಅಪರಾಧ ಅಂತ, ಆ ಅಪರಾಧಿನೇ ತಪ್ಪಿಸ್ಕೊಳಕ್ ಸಹಾಯ ಮಾಡೋದು ಇನ್ನೂ ದೊಡ್ಡ ಅಪರಾಧ ಅಂತ.
ಗೊತ್ತಿದ್ಮೇಲೆ ಯಾಕೆ ಮಾಡಿದ್ರಿ?
ನೋಡಿ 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 ನೋಡಿ, ನಿಮ್ ಕೋಪ ನನ್ ಮೇಲೆ ಇನ್ನೂ ಹೋಗಿಲ್ಲ. ಒಂದ್ಸಲ ಹೇಳ್ಬಿಡಿ ಅಲ್ಲ ನೀನು ಕ್ಷಮಿಸ್ಬಿಟ್ಟಿದ್ದೀರಾ ಅಂತ.
ನೋಡಿ, ನಾನು ಯಾವುದೋ ಒಂದು ಮುಖ್ಯವಾದ ಫೈಲ್ ನೋಡ್ತಾ ಇದ್ದೀನಿ, ದಯವಿಟ್ಟು ನಂಗೆ ತೊಂದರೆ ಕೊಡಬೇಡಿ ಪ್ಲೀಸ್.
ಅಯ್ಯಯ್ಯೋ, ನಿಜವಾಗ್ಲೂ ನಿಮ್ ನನ್ ಮೇಲೆ ಕೋಪ ಬಂದಿದೆ. ಅದು ನನ್ ಬೇಗ.
ನೀವು ಸಾರಿನಾ ಈ ರೀತಿನೂ ಕೇಳ್ತೀರಾ?
ಸಾರಿ ಸಾರಿ.
ಸರಿ ಸರಿ, ನೀನು ಹೊರಡು.
ನೀವು ನಂಗೆ ಕ್ಷಮಿಸಿದೀರ ಒಂದ್ ಮಾತು ನಿಮ್ ಬಾಯಿಂದ ಬರೋವರೆಗೂ ನಾನು ಇಲ್ಲಿಂದ ಹೊರಡಲ್ಲ.
ಅಮ್ಮ ತಾಯಿ, ಆಯ್ತು ಕ್ಷಮಿಸಿದೀನಿ, ಹೋಗು ಹೋಗು ಅಂತ ಹೇಳದ್ನಲ್ಲ, ಇನ್ನೂ ಯಾಕಿಲ್ಲೇ ನಿಂತಿದ್ಯಾ? ಈಗೇನಾಯ್ತು, ಯಾಕೆ ಅಳ್ತಾ ಇದ್ಯಾ? ಸಾರಿ
ನೀವು ನೀವು ನಂಗೆ ಮುಟ್ಬಾರ್ದು ಜಾಗದಲ್ಲಿ ಮುಟ್ಬಿಟ್ರಿ. ಪೊಲೀಸ್ ಆಗ್ಬಿಟ್ಟು ಈಗೆಲ್ಲ ಮಾಡ್ಬಾರ್ದಾಗಿತ್ತು.
ರೇ, ಸ್ವಲ್ಪ ಮೆತ್ತಗ್ ಮಾತಾಡ್ರಿ, ಯಾರನ್ ಕೇಳಿಸ್ಕೊಂಡ್ರೆ ಅನ್ಕೊಳ್ತಾರೆ. ಓಯ್ ರೇ ರೇ ಮೆಲ್ಲಿಗೆ ರೇ, ಯಾರನ್ ರೇ ರೇ ರೇ, ಹಲೋ ಹಲೋ.
ಇದೇನಮ್ಮ ಇದು? ಹೋಗ್ಬೇಕಾದ್ರೆ ಕೆಂಪು ರಸಗುಲ್ಲ ಹತ್ರ ಹೋದ್ರಿ, ಈಗ ಬರ್ಬೇಕಾದ್ರೆ ಕಾಕಿನ ಅಂಗಡಿ ಕಂಬರ್ ಕಟ್ತಾರ ಆಗ್ಬಿಟ್ಟಿದ್ರಲ್ಲ. ಅದ್ ಯಾರು ಏನ್ ಮಾಡಿದ್ರು?
ಅದು ಅಯ್ಯ,
ಅಯ್ಯೋ, ಏನ್ ಮಾಡ್ದ?
ಅದು ಅವನು ನಂಗೆ ಮುಟ್ಬಾರ್ದು ಜಾಗದಲ್ಲಿ ಮುಟ್ಬಿಟ್ಟ.
ಮುಟ್ಬಾರ್ದು ಜಾಗದಲ್ಲಿ ಮುಟ್ಬಿಟ್ಟ. ಎಲ್ಲಿ ಮುಟ್ದ? ಅಯ್ಯ,
ಎಷ್ಟೆಲ್ಲ ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ, ನೀನ್ ಓದ್ತಾ ಇರು.
ಓಕೆ.
ನಾನ್ ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಏನೋ ಕಳ್ಕೊಂಡು ಹೋಗಕ್ ಕೂತಿದ್ಯಲ್ಲೇ.
ಇನ್ಸ್ಪೆಕ್ಟ್ರು ಇವಳನ್ನ ಮುಟ್ಬಾರ್ದ ಜಾಗದಲ್ಲಿ ಮುಟ್ಬಿಟ್ಟಂತೆ.
ಅಷ್ಟೇ ತಾನೇ ಬಿಡೆ.
ಅದು ಒಂದ್ ಹುಡ್ಗಿನ ತಪ್ಪಲ್ವಾನೆ?
ಲೇ ಸುಚಿ, ಮದ್ವೆಗ್ ಮುಂಚೆ ಮಾಡಿದ್ರೇನೆ ಥ್ರಿಲ್ಲು, ಮದ್ವೆ ಆದ್ಮೇಲೆ ಅದೆಲ್ಲ ಮಾಮೂಲೆ.
ಅದು ಒಂದ್ ಪೊಲೀಸ್ ಆಫೀಸರ್ ಹಿಂಗೆಲ್ಲ ಮಾಡಿದ್ರೆ ಸರಿ ಅನ್ಸುತ್ತಾ ಹೇಳು?
ಅಯ್ಯೋ ಸುಚಿ, ಪೊಲೀಸ್ನವ್ರಿಗಿದೆಲ್ಲ ಸಹಜ ಕಣೆ. ಕ್ರೈಮ್ ಡೈರಿ, ಕ್ರೈಮ್ ಸ್ಟೋರಿ ನೋಡಲ್ವಾ?
ಅದೆಲ್ಲ ನಂಗೆ ಗೊತ್ತಿಲ್ಲ ಕಣೆ. ನಾನ್ ತಪ್ಪು ಮಾಡ್ದೆ ಅಂತ ಕ್ಷಮೆ ಕೇಳಕ್ ಹೋದಾಗ ಕ್ಷಮಿಸ್ಬೇಕು ತಾನೆ? ಅದೆಲ್ಲ ಬಿಟ್ಟು
ಫ್ರೀ ಎಂಟರ್ಟೈನ್ಮೆಂಟ್ ಸಿಕ್ತಲ್ಲ, ಮಜಾ ತಗೊಳದ್ ಬಿಟ್ಟು.
ಹಾ, ನನ್ ಲವರು ಇದಾನೆ, ತಪ್ಕೊಳಕ್ ಹೋದ್ರೆ ಒಂದ್ ಮೈಲಿ ದೂರ ಓಡ್ತಾನೆ. ನೀನ್ ತುಂಬಾ ಅದೃಷ್ಟ ಮಾಡಿದೆ ಕಣೆ.
ಅಕ್ಕ, ಅಕ್ಕ.
ಯಾರು ಯಾರು?
ನಾನು ಅಕ್ಕ, ಗೊತ್ತಾಗ್ಲಿಲ್ವಾ?
ಅದೇ ಆಂಟಿ, ಸೊಲ್ಲಾಪುರ ಶಿವನ್ ದೇವಸ್ಥಾನದ ಪೂಜಾರಿ ಮಗಳು.
ಪೂಜಾರಿ ಮಗಳ?
ಆ ಅದೇ, ನೀವ್ ಇವಳನ್ನ ತುಂಟಿ ತುಂಟಿ ಅಂತ ಕರಿತಿದ್ರಂತಲ್ಲ.
ಹಾ ಸುಚಿ, ನೀನೇನೆ?
ಹ್ಮ್,
ಅಯ್ಯೋ, ಎಷ್ಟ್ ದೊಡ್ಡ ಹುಡುಗಿ ಆಗ್ಬಿಟ್ಟಿದ್ಯೆ.
ಪರವಾಗಿಲ್ಲ ಅಕ್ಕ, ನನ್ನ ಹೆಸರು ನೆನ್ಪಿಟ್ಕೊಂಡಿದ್ದೀರಲ್ಲ.
ಅದ್ ಸರಿ, ಇದೇನ್ ದಿಢೀರಂತ ಪ್ರತ್ಯಕ್ಷ ಆಗ್ಬಿಟ್ಟಿದೀರಾ?
ಹ್ಮ್, ನೀವ್ ಈ ಊರಿಗೆ ಬಂದಿದ್ದೀರಾ ಅಂತ ಗೊತ್ತಾಯ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಅಕ್ಕ, ಅವಳು ಇಲ್ಲೇ ಓದ್ತಾ ಇದ್ದಾಳೆ ಈಗ, ಹಾಸ್ಟೆಲಲ್ಲಿದ್ದಾಳೆ.
ಓಹೋ ಹೌದಾ? ಬಹಳ ದಿವ್ಸದ ಮೇಲೆ ನೋಡ್ ನಿನ್ ತುಂಬಾ ಖುಷಿ ಆಯ್ತು. ಈಗ ಮನೆ ನೋಡ್ಕೊಂಡಿದ್ಯಲ್ಲ, ಆಗಾಗ್ ಬರ್ತಾ ಇರು.
ಆಗಾಗ ಯಾಕಕ್ಕ, ಇಲ್ಲೇ ಬಂದು ಸೆಟ್ಲ್ ಆಗ್ಬಿಡ್ತೀನಿ.
ಏನಂದೆ?
ಆ ಬರ್ತಾ ಇರ್ತೀನಕ್ಕ.
ನಿಜವಾಗ್ಲೂ ಮನೇನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀರಾ.
ಇದನ್ ಚೆನ್ನಾಗಿ ಇಟ್ಕೊಳಕ್ಕೋಸ್ಕರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕ್ಲೀನ್ ಮಾಡಿ ಮಾಡಿ ನನಗಂತೂ ಸುಸ್ತಾಗ್ ಹೋಗಿದೆ.
ಈಗ ಹೇಗೂ ಕಾಲೇಜ್ಗೆ ಒಂದ್ ವಾರ ರಜಾ, ಇವಳನ್ನಿಲ್ಲೇ ಇಟ್ಕೊಂಬಿಡಿ, ಮನೇಲಿದ್ದು ನಿಮ್ಗೆ ಹೆಲ್ಪ್ ಮಾಡ್ತಾಳೆ.
ಇವಳು ನನಗ್ ಹೆಲ್ಪ್ ಮಾಡ್ತಾಳ? ಹೋಗೆ.
ಯಾಕಕ್ಕ ಹಿಂಗ್ ಮಾತಾಡ್ತೀರಾ? ನಿಮ್ಗೆ ಹೆಲ್ಪ್ ಮಾಡೋದು ನನ್ನ ಸೌಭಾಗ್ಯ ಅನ್ಕೊಬೇಕು.
ಓಹೋ,
ಆದ್ರೆ
ಆದ್ರೆ
ನಂಗೆ ಆರು ಗಂಟೆ ನಂತರ ಕಣ್ ಸ್ವಲ್ಪ ಮಂಜ್ ಮಂಜಾಗಿರುತ್ತೆ, ಸರಿಯಾಗಿ ಕಾಣಿಸಲ್ಲ.
ಅಯ್ಯೋ,
ಹ್ಮ್,
ಆರ್ ಗಂಟೆ ಮೇಲ್ ತಾನೆ, ಬೆಳಗ್ಗೆಯಿಂದ ಆರ್ ಗಂಟೆವರೆಗೂ ಕೆಲಸ ಮಾಡು. ಆರ್ ಗಂಟೆ ಮೇಲೆ ಅವ್ರ ಮೈದ್ನ ಬರ್ತಾರೆ, ಎಲ್ಲ ಮಾಡ್ತಾರೆ ಅಲ್ವೇನಕ್ಕ?
Thank you ಅಕ್ಕ. ನೀವಿನ್ನ ಇಲ್ಲೇ ಇರ್ತೀರೇನೆ?
ಆ ಸುಮ್ಮನಿರ.
ಇಲ್ಲ ಕಣೆ, ನಮಗ್ ಬೇರೆ ಕೆಲ್ಸ ಇದೆ, ನಾವಿನ್ ಹೊರಡ್ತೀವಿ.
Okay, bye.
ಅಯ್ಯೋ ಹೀರಮ್ಮ, ತಿಂಡಿ ಮಾಡ್ಕೊಡ್ತೀನಿ. ಮೊದಲನೇ ಸಲಿ ಮನೆಗ್ ಬಂದಿದ್ದೀರಾ.
ಇವಳು ಹೇಗೂ ಇನ್ಮೇಲೆ ಇಲ್ಲೇ ಇರ್ತಾಳೆ, ನಾವ್ ಅವಾಗ ಅವಾಗ ಬಂದ್ ಹೋಗ್ತೀವಿ. ಬಾಯ್ ಕಣೆ ಸುಚಿ. ಬಾಯ್ ಬಾಯ್.
ಬಾಯ್ ಬಾಯ್. ಅಕ್ಕ ಬನ್ನಿ, ಮನೆ ತೋರಿಸಿ.
ಮೊದ್ಲು ಕಾಫಿ ಮಾಡ್ಕೊಡ್ತೀನಿ, ಆಮೇಲೆ ಮನೆ ತೋರ್ಸ್.
ಒನ್ ಕಂಡೀಷನ್ ಮೇಲೆ, ಇವತ್ತಿಂದ ಮನೆ ಕೆಲಸ ನಾನೇ ಮಾಡ್ತೀನಿ, ಕಾಫಿನೂ ನಾನೇ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ಓಕೆ.
ಅದ್ಕೆ ಅದ್ಕೆ ಅಪ್ಪ ಅಪ್ಪ ಅದ್ಕೆ
ಅಯ್ಯ ಅಯ್ಯೋ, ಏನಾಯ್ತು?
ಯಾರಿವಳು? ಯಾರಿವಳು?
ಅವಳು ನಮ್ ಸುಚಿತ್ರ ಕಣ.
ಯಾವ ಸುಚಿತ್ರ?
ಶೋಲಾಪುರದಲ್ಲಿ ನಮ್ ಪುರೋಹಿತ್ರಿಲ್ವಾ, ಅವ್ರ ಮಗಳು ಸುಚಿ.
ಓ
ನನ್ ಮೈದನ ಕಣೆ, ಪೊಲೀಸ್ ಆಫೀಸರು ಅಯ್ಯ ಅಂತ.
ನಮಸ್ಕಾರ.
ಅದೇನ್ ಆ ಕಡೆ ತಿರ್ಕೊಂಡು ಈ ಕಡೆ ತಿರ್ಕೊಂಡು ನಮಸ್ಕಾರ ಮಾಡ್ಬಾರ್ದಾ?
ಇಲ್ಲ ಅಕ್ಕ, ನಂಗ್ ಪೊಲೀಸ್ ಆಫೀಸರ್ಸ್ ಕಂಡ್ರೆ ಭಯ.
ಭಯನಾ? ಏನ್ ಪೊಲೀಸರು ನೀನ್ ತಿನ್ಬಿಡ್ತಾರ? ತೆರಿಗೆ ಈ ಕಡೆ.
ನಿಮ್ಗಿಷ್ಟ ಅಂದ್ರೆ ನಾನ್ ತಿರ್ಗದೆ ಇರ್ತೀನ?
ಅಯ್ಯಪ್ಪ,
ಹ್ಮ್.
ನೀನಾ?
ಆಹಾ, ಯಾ.
ಅಯ್ಯೋ ನಿಧಾನ ಕಣೋ. ಅಯ್ಯೋ
ಈ ಮನೆಗೆ ಯಾಕೆ ಬಂದೆ ನೀನು?
ಅಯ್ಯೋ
ನಿನ್ಗೆ ಇವಳು ಮೊದ್ಲೇ ಗೊತ್ತಾ?
ಅಯ್ಯೋ ಅದಕ್ಕೆ ಇವಳ ಚರಿತ್ರೆನೇ ನನ್ಗೆ ಗೊತ್ತು. ಅವಳು ದೊಡ್ಡ ತಬ್ಲಾ ಅದಕ್ಕೆ.
ತಬಲಾನ
ಅಕ್ಕ, ನನ್ನ ಹಾಗೆ ಇರೋ ಇನ್ನೊಂದ್ ಬ್ಯೂಟಿಫುಲ್ ಹುಡುಗಿನ ಇವ್ರು ನೋಡಿರ್ತಾರೆ, ನಾನೇ ಅವಳು ಅಂತ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ ಅಷ್ಟೇ.
ಇರ್ಬೋದು ಕಣೋ.
ಅಯ್ಯೋ, ತಲೆ ಚಿಟ್ಟಿಡಿಸ್ತಾಳೆ.
ಎಕ್ಸ್ಕ್ಯೂಸ್ ಮೀ, ನಿಮಗೆ ತಲೆ ಚಿಟ್ ಹಿಡಿದಿದೆಯೇ? ಜಂಡು ಬಾಮ್ ಉಪಯೋಗಿಸಿ. ಅಯ್ಯಪ್ಪ.
ಅದ್ಕೆ ದಯವಿಟ್ಟು ನನ್ ಮಾತು ಕೇಳಿ. ಅದ್ಕೆ ಇವಳು ನಿಮ್ ತಲೆ ಮೇಲೆ ಗೂಬೆ ಕೂರಿಸ್ತಾ ಇದ್ದಾಳೆ. ಇವಳು ದಿನ ರಾತ್ರಿ ಫೋನ್ ಮಾಡ್ತಾ ಇರ್ತಾಳೆ, ಪ್ರತಿ ದಿನ ಫೋನ್ ಮಾಡ್ತಾನೆ ಇರ್ತಾಳೆ.
ಸುಮ್ನೆ ಇರೋ ಅಯ್ಯ, ಅವಳಿಗೆ ಆರ್ ಗಂಟೆ ಮೇಲೆ ಕಣ್ಣೇ ಕಾಣೋದಿಲ್ಲ ಪಾಪ.
ಆ ಈ ಕಾಯಿಲೆ ಬೇರೆ ಇದೆಯಾ ಅವಳಿಗೆ? ನೋಡ್ಕೋತೀನಿ ನಿನ್ನ.
ನೀನೇನೋ ನೋಡ್ಕೋತೀಯಾ? ಹೋಗೋ.
ಹೋಗೋ.
ತಬ್ಲಾ ಮುಂಡದೆ.
ಏಯ್ ಬರ ಇಲ್ಲಿ. ಏನು
ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು
ಅದು ನಿಲ್ ಕೊಡು, ಅಲ್ಲೇ ನಿನಗ್ತಾ ಇದೆಯಾ? ಕೂತ್ಕೋ. ಬೆಳೆ ಬೆಳಗ್ಗೆ ಯಾವ್ದನ್ನ ನಸೆ ಗಿರಾಕಿ. ಹಾ, ಏನ್ ನಿನ್ ಗೋಳು?
ಸಾರ್, ನಂದು ಕಳೆದೋಗಿದೆ.
ಹಾ ಹಾ,
ತುಂಬಾ ದಿವಸದಿಂದ ಹುಡುಕ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ.
ಅದೇನ್ ಕಳೆದೋಗಿದೆ ಅಂತ ಬೊಗಳಿ ಸಾಯಿ.
ನನ್ ಬಾವಿ.
ಬಾವಿ
ಹೌದು ಸಾರ್,
ಏನ ಬಾವಿ ಕಳೆದೋಗುತ್ತಾ?
ಹೌದು ಸಾರ್, ನಮ್ ತೋಟದಲ್ಲಿ ತೋಡಿದ ಬಾವಿ ಕಳೆದೋಗಿದೆ, ಹುಡುಕೊಡಿ ಸಾರ್.
ನಾವೇನ್ ಇಲ್ಲಿ ಕಿತ್ತೋದ್ ನನ್ ಮಕ್ಳು ಮಾಡಕ್ಕೇನು ಕೆಲಸ ಇಲ್ಲದೆ ಕೆರ್ಕೊಂಡ್ ಕೂತಿದೀವಿ ಅನ್ಕೊಂಡಿದ್ಯಾ? ಬಾವಿ ಕಳೆದೋಗೋದಕ್ಕೇನೆ ಪ್ರೂಫ್?
ಇರಿ ಸಾರ್, ಇಲ್ಲಿ ನೋಡಿ ಸಾರ್, ಬ್ಯಾಂಕ್ ಅಲ್ಲಿ ಬಾವಿಗೋಸ್ಕರ ಮಾಡಿದ ಸಾಲ, ಅದರ ಡಾಕ್ಯುಮೆಂಟ್. ಅಲ್ಲಿ ಬಾವಿ ಇದೆ ಅಂತ ಇನ್ಸ್ಪೆಕ್ಷನ್ ಮಾಡಿದ್ದು ಡಾಕ್ಯುಮೆಂಟ್.
ಯೋ, ಈ ಕಿತ್ತೋದ್ ಬಾವಿ ಇವಾಗ ಯಾಕಯ್ಯ?
ನಮ್ಮಮ್ಮನ ಕೊನೆ ಆಸೆ ಸಾರ್.
ಏನ್ ಬಾವಿಗೆ ಬಿದ್ದು ಸಾಯ್ಬೇಕು ಅಂತನಾ?
ಇಲ್ಲ ಸಾರ್, ಆ ಬಾವಿಲ್ ಬರೋ ನೀರು ಕುಡಿಬೇಕು ಅಂತ ಆಸೆ
ನಿಮ್ಮ ಅವ್ವನ್ ಕೊನೆ ಆಸೆಗೋಸ್ಕರ ನಮ್ ತಲೆಗಳು ಯಾಕೆ ತಿಂತೀರಾ?
ಸಾರ್. ನಿಮ್ ಕೈಲಾಗತ್ತಾ? ಇಲ್ಲ ನನ್ನ ಕಮಿಷನರ್ ಹತ್ರ ಹೋಗ್ಲಾ?
ಯಾವ್ದೋ ಕಿತ್ತೋದ್ ನಮ್ಮಂಗ್ ಸಾಹಸ. ಆ ಹೋಗ ಹೋಗ ಹುಡ್ಕಣ ಹೋಗಯ್ಯ.
ಯಾವಾಗ, ಎಷ್ಟು ಗಂಟೆಗೆ?
ನಾಳೆ ಬಾರ ಹೋಗ್ಯ, ರಾತ್ರಿ ಹನ್ನೊಂದುವರೆಗೆ. ಬೆಳಿಗ್ಗೆ ಒಂಬತ್ತು ಗಂಟೆ ಬಾ ಹೋಗಯ್ಯ ಹೋಗಯ್ಯ.
ಸರಿ ಸಾರ್.
ಕಿತ್ತೋದ್ ನಮ್ಮ ಏನಯ್ಯ?
ಸಾರ್ ಮರಿಬೇಡಿ, ನನ್ನ ಹೆಸರು ಭಾವಿ ಪರಂಧಾಮಯ್ಯ.
ಆಯ್ತಣ್ಣ
ಬರ್ಲಾ?
ಹೋಗಿ. ಈಗ ನನಗ್ ಗೊತ್ತಾಯ್ತು ಪೊಲೀಸ್ನವ್ರ ಮುಖ ಯಾಕೆ ಯಾವಾಗ್ಲೂ ಎಣ್ಣೆ ಹೊಡೆದಂಗಿರುತ್ತೆ ಅಂತ. ಇಂಥ ಕಿತ್ತೋದ್ ನನ್ ಮಕ್ಳು ಒಬ್ಬ ಬಂದ್ರೆ ಸಾಕಲ್ಲ, ಎಣ್ಣೆ ಹೊಡೆದಂಗಿಲ್ದೆ ಇನ್ನೇನು.